ನಮಸ್ಕಾರ, ನಾವಿವತ್ತು ಮಂಡ್ಯ ಹತ್ರ ಇರೋ payana car museum ನೋಡೋಣ ಅಂತ ಹೊರಟ್ವಿ. ಇದು ಮಂಡ್ಯದ ಬ್ರಹ್ಮಪುತ್ರ ಬಳಿ ಇದೆ. ಬೆಂಗಳೂರು ಮೈಸೂರು ಮಾರ್ಗವಾಗಿ ಹೋದ್ರೆ ಎಕ್ಸ್ಪ್ರೆಸ್ ರೋಡ್ನಲ್ಲಿ ಒಂದು ಗಂಟೆ ನಲವತ್ತು ನಿಮಿಷದಲ್ಲಿ ಅಲ್ಲಿಗೆ ತಲುಪ್ತೀವಿ. ಬೆಂಗಳೂರಿನಿಂದ ಮುಂಜಾನೆ ಹೊರಟು ನಮಗೆ ಇಲ್ಲಿಗೆ ಬರೋಕೆ ಹತ್ತು ಗಂಟೆ ಮೂವತ್ತು ನಿಮಿಷ ಆಗಿತ್ತು. ಪಯಣ ಮ್ಯೂಸಿಯಂ ಮುಂಜಾನೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಓಪನ್ ಇರತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ payana car museum. ಆದ್ರಿವತ್ತು ಭಾನುವಾರ, ಕೇಳಲೇಬೇಡಿ, ತುಂಬ ಜನ ಇದ್ರು. ಮ್ಯೂಸಿಯಂ ಹೊರಗಡೆ ನಿಂತಿರೋ ಕಾರ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಈ ಮ್ಯೂಸಿಯಂ ಅನ್ನ ಶ್ರೀಯುತ ವೀರೇಂದ್ರ ಹೆಗ್ಡೆಯವರು ಸ್ಥಾಪಿಸಿದ್ರು. ನಾವು ಗೇಟ್ ಒಳಗೆ ಹೋಗ್ತಾ ಇದ್ದಂತೆ ನಮಗೆ ಅಲ್ಲೇ ಸಿಗೋದು ಹಳೆ ಕಾಲದ ಬುಲ್ಡೋಸರ್. ಮೋಸ್ಟ್ಲಿ ಇದು ಕಲ್ಲಿದ್ದಲಿನಲ್ಲಿ ಚಲಾಯಿಸುವಂತಹ ಯಂತ್ರ ಆಗಿತ್ತು ಅನ್ಸತ್ತೆ. ಹೆಚ್ಚು ಭಾರ ಇರೋದಕ್ಕೋ ಅಥವಾ ಶೋಕೆ ಅಂತನೋ ಇದನ್ನ ಹೊರಗಡೆ ನಿಲ್ಲಿಸಿದ್ದಾರೆ. ನಾವಿಲ್ಲಿ ಕಾರ್ ಪಾರ್ಕ್ ಮಾಡಿ ಮುಂದೆ ಹೋದಾಗ ನಮ್ಗೆ ಸಿಕ್ಕಿದ್ದು payana car museum. ಟೈರ್ ಮಾದರಿಯಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರವೇಶ ಶುಲ್ಕ ಅಂತ ಐವತ್ತು ರೂಪಾಯಿಯನ್ನ ತೆಗೆದುಕೊಳ್ತಾರೆ. ಹನ್ನೆರಡು ವರ್ಷದ ಮಕ್ಕಳಿಗೆ, ಮಾಜಿ ಸೈನಿಕರಿಗೆ, ಹಾಗೇನೆ ಸೈನಿಕರಿಗೆ ಇಲ್ಲಿ ಉಚಿತ ಪ್ರವೇಶ. Payana car museum ಒಳಗೆ ಹೋಗೋಕ್ಕಿಂತ ಮೊದಲು ನಿಮಗೊಂದು ಕಪ್ಪು ಬಣ್ಣದ ಕಾರ್ ಕಾಣಿಸತ್ತೆ. ಇದನ್ನ ಶ್ರೀಯುತ ವೀರೇಂದ್ರ ಹೆಗ್ಡೆಯವರು ಹಿಂದೆ ಬಳಸ್ತಾ ಇದ್ರು. ಇಲ್ಲಿಂದ ಮುಂದೆ ಹೋದ್ರೆ ನಮಗೆ ಹಳೆ ಕಾಲದ ಎತ್ತಿನ ಬಂಡಿ, ಕುದುರೆ ಗಾಡಿ, ವಿವಿಧ ವಿನ್ಯಾಸಗಳಿಂದ ಕೂಡಿರುವಂತಹ ಚಕ್ರಗಳು ಕಾಣಿಸತ್ವೆ. ಕಾಲ ಕಾಲಕ್ಕೆ ತಕ್ಕಂತೆ ಕುದುರೆ ಮತ್ತೆ ಎತ್ತಿನ ಗಾಡಿಗಳ ಗಾಲಿಗಳು ಹೇಗೆ ಬದಲಾದ್ವು ಅನ್ನೋದಕ್ಕೆ ಇಲ್ಲಿ ನಮಗೆ ಸ್ಪಷ್ಟವಾದ ಸಾಕ್ಷಿ ಸಿಗತ್ತೆ. ಮರದ ಗಾಲಿ, ಟೈಯರ್ ಗಾಲಿ, ಹೀಗೆ ಬಗೆ ಬಗೆಯ ಗಾಲಿಗಳು, ಎತ್ತಿನ ಗಾಡಿಗಳು, ಕುದುರೆ ಗಾಡಿಗಳು ಎಲ್ಲವನ್ನ ನೀವು ಇಲ್ಲಿ ನೋಡಬಹುದು. ಇದನ್ನ ನೋಡಿ, ಸ್ವಲ್ಪ ಸುಧಾರಿಸಿರುವಂತಹ ಹಾಗೇನೆ ಕಲಾತ್ಮಕತೆಯನ್ನ ಸಾರುವಂತಹ ಬಂಡಿ ಇದು. ಮೈಸೂರು ಅರಮನೆ ಪಕ್ಕದಲ್ಲಿ ಇದೆಯಲ್ಲ ಕುದುರೆ ಬಂಡಿ, ಆ ತರ ಇದೆ ಅಲ್ವಾ?
ಇದು ನೋಡಿ, ಈಗಿನ ಕಾಲದಲ್ಲಿ ಹಳ್ಳಿ ಕಡೆ ಬಳಸ್ತಾರಲ್ಲ ಎತ್ತಿನ ಗಾಡಿ, ಆ ಥರ ಇದೆ. ಈ ಬಂಡಿಗಳೆಲ್ಲ ಮುಗಿದ್ಮೇಲೆ ನಮಗೆ ಕಾಣ ಸಿಗೋದೇ ಹಳೆ ಕಾರುಗಳು. ಇದು ಫಿಯಟ್ ಫೈವ್ ಜೀರೋ ಒನ್. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಇಟಲಿಯಲ್ಲಿ ಇದನ್ನ ತಯಾರಿಸಲಾಯಿತು. ನಾಲ್ಕು ಸಿಲಿಂಡರ್ ಇಂಜಿನ್ ಆಧಾರಿತ ತೌಸಂಡ್ ಫೋರ್ ಸಿಕ್ಸ್ಟಿ ಸಿಸಿ ಸಾಮರ್ಥ್ಯದ ತ್ರೀ ಸ್ಪೀಡ್ ಮ್ಯಾನ್ಯುವಲ್ ಗೇರನ್ನು ಇದು ಹೊಂದಿದೆ. ಗಂಟೆಗೆ ಎಪ್ಪತ್ತು ಕಿಲೋಮೀಟರ್ ವೇಗವಾಗಿ ಚಲಿಸತ್ತೆ. ಇದು ಫಿಯಟ್ ಫೈವ್ ಟ್ವೆಂಟಿ ಒನ್. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇಟಲಿಯಲ್ಲಿ ತಯಾರಾದ ಈ ಕಾರು ಫೋರ್ ಸಿಲಿಂಡರ್ ಇಂಜಿನ್ ಆಧಾರಿತ two thousand five sixteen C C ಸಾಮರ್ಥ್ಯವನ್ನು ಹೊಂದಿದೆ. ಫೋರ್ ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಹೊಂದಿದ್ದು ಗಂಟೆಗೆ ನೈಂಟಿ ಫೋರ್ ಕಿಲೋಮೀಟರ್ ವೇಗವಾಗಿ ಹೋಗುತ್ತೆ. ಇದಕ್ಕೆ ಮ್ಯಾನ್ಯುವಲ್ ಆಗಿ ತಿರುಗಿಸಬಲ್ಲಂತಹ ಒಂದು ಲೈಟನ್ನು ಕೂಡ ಕೊಟ್ಟಿದ್ದಾರೆ. ಇಂಜಿನನ್ನು ಸ್ಟಾರ್ಟ್ ಮಾಡಬೇಕು ಅಂದರೆ ಇಂಜಿನ್ ಶಾಫ್ಟನ್ನು ಬಳಸಬೇಕು. ಅದಕ್ಕಾಗಿ ಇಂಜಿನ್ ಎದುರುಗಡೆ ಜಾಗವನ್ನ ಕೊಟ್ಟಿದ್ದಾರೆ. ಇದ್ರ ಮೇಲಿನ ರೂಫ್ ತೆಗೆದು ಕೂಡ ನೀವು ಕಾರನ್ನ ಓಡಿಸ್ಬೋದು. ಇದು ಸ್ಟುಡಿಬೇಕರ್ ಪ್ರೆಸಿಡೆಂಟ್ ಏಟ್. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜರ್ಮನಿಯಲ್ಲಿ ತಯಾರಾದಂತಹ ಈ ಕಾರು ಏಟ್ ಸಿಲಿಂಡರ್ ಇಂಜಿನ್ ಆಧಾರಿತ five thousand five twenty two C C ಸಾಮರ್ಥ್ಯವನ್ನು ಹೊಂದಿದೆ. ತ್ರೀ ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಕೂಡ ಇದಕ್ಕಿದೆ. ಗಂಟೆಗೆ ನೂರ ಇಪ್ಪತ್ತೊಂಬತ್ತು ಕಿಲೋಮೀಟರ್ ವೇಗವಾಗಿ ಈ ಕಾರು ಓಡತ್ತೆ. ಇದು Austin seven R M saloon. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಇಂಗ್ಲೆಂಡ್ನಲ್ಲಿ ತಯಾರಾದಂತಹ ಈ ಕಾರು ಕಡಿಮೆ ಸಿ ಸಿ ಅಂದರೆ seven forty five C C ಸಾಮರ್ಥ್ಯವನ್ನು ಹೊಂದಿದೆ. ಫೋರ್ ಸ್ಪೀಡ್ ಮ್ಯಾನ್ಯುವಲ್ ಗೇರನ್ನು ಹೊಂದಿರುವಂತಹ ಈ ಕಾರು ಗಂಟೆಗೆ ತೊಂಬತ್ತಾರು ಕಿಲೋಮೀಟರ್ ವೇಗವಾಗಿ ಓಡತ್ತೆ. ಹೆಡ್ಲೈಟ್ ಜೊತೆಗೆ ಇಂಡಿಕೇಟರ್ ಲೈಟ್ ಕೂಡ ಇದಕ್ಕೆ ಇದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಕಾರನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ತಯಾರಿಸಲಾಗಿದೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ ರೆಡಿಯಾದಂತಹ ಕಾರಿದು. Ford Prefect E ninety three A ಈ ಕಾರ್ನ ಹೆಸರು. Thousand one seventy two C C ಸಾಮರ್ಥ್ಯದ ಈ car four speed manual gear ಹೊಂದಿದೆ. ಗಂಟೆಗೆ ನೂರು ಕಿಲೋಮೀಟರ್ ವೇಗವಾಗಿ ಓಡತ್ತೆ. ಈ ಕಾರು ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿರುವಂತಹ ಕಾರು.
ಈ car three thousand seven hundred seven C C ಇಂಜಿನನ್ನು ಹೊಂದಿದೆ. ಇದು ತ್ರೀ ಸ್ಪೀಡ್ ಗೇರನ್ನು ಹೊಂದಿದೆ. ನೋಡಲು ಬಹಳ ಬಲಿಷ್ಠವಾಗಿರುವ ಕಾರು ಇದು. ಸ್ವಲ್ಪ ಸ್ವಲ್ಪ ಅಂಬಾಸಿಡರ್ ಕಾರ್ಗೆ ಇದು ಹೋಲತ್ತೆ. ಇದು ನೋಡಿ, ಇದು ಮ್ಯೂಸಿಯಂನ ಅತ್ಯಂತ ದೊಡ್ಡದಾಗಿರೋ ಮತ್ತೆ ಉದ್ದವಾಗಿರೋ car. Buick series fifty super eight ಇದ್ರ ಹೆಸರು. Four thousand sixty four C C ಇಂಜಿನನ್ನು ಇದು ಹೊಂದಿದೆ. ತ್ರೀ ಸ್ಪೀಡ್ ಗೇರ್ನೊಂದಿಗೆ ನೂರ ಮೂವತ್ತೇಳು ಕಿಲೋಮೀಟರ್ ವೇಗವಾಗಿ ಇದು ಓಡತ್ತೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜರ್ಮನಿಯಲ್ಲಿ ತಯಾರಕ ಕಂಪನಿಯನ್ನ ಹೊಂದಿತ್ತು. Skoda Popular four twenty Roadster Czechoslovakia ದೇಶದ ಕೊಡುಗೆ. Nine hundred ninety five C C engine ಜೊತೆಗೆ ನೂರು ಕಿಲೋಮೀಟರ್ ವೇಗವನ್ನ ಪಡೆದುಕೊಳ್ಳೋ ಈ ಕಾರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶುರುವಾಯಿತು. ಎರಡು ಸೀಟರ್ ಹೊಂದಿರುವ ಈ ಕಾರು ಮಕ್ಕಳ ಆಟಿಕೆಯಂತೆ ಇದೆ. ಒಪೆಲ್ ಕಡೆಟ್ ಸಾವಿರದ ಒಂಬೈನೂರ ಮೂವತ್ತರ ಜರ್ಮನಿ ಕೊಡುಗೆ. ಫೋರ್ ಸಿಲಿಂಡರ್ ಇರುವ ಈ ಕಾರು ಹೈಡ್ರಾಲಿಕ್ ಬ್ರೇಕ್ ಸಿಸ್ಟಮ್ ಅನ್ನ ಹೊಂದಿದೆ. ಮುಂದಿನ ಹಾಗೂ ಹಿಂದಿನ ಡೋರ್ಗಳು ಒಂದೇ ಕಡೆ ಇದೆ. ನಾಲ್ಕು ಜನ ಈ ಕಾರ್ನಲ್ಲಿ ಆರಾಮಾಗಿ ಕುಳಿತುಕೊಳ್ಬೋದು. ಇದು ಇಲ್ಲಿನ black beauty Daimler D E thirty six eight cylinder ಹೊಂದಿದ್ದು five thousand four sixty C C engine ಇದಕ್ಕಿದೆ. ಇದು four speed Daimler fluid flywheel ಆಧಾರಿತ ಗೇರ್ಗಳನ್ನು ಹೊಂದಿದೆ. ಗರಿಷ್ಠ ವೇಗ ನೂರ ಮೂವತ್ತೇಳು ಕಿಲೋಮೀಟರ್. ಇದನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇಂಗ್ಲೆಂಡ್ನಲ್ಲಿ ತಯಾರಿಸಲಾಯಿತು. ಇದು ನೋಡಿ, M eighty scooter, Luna, Kinetic ಇವುಗಳು ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಹತ್ತರವರೆಗೆ ಹೆಚ್ಚಿನ ಕಡೆಗಳಲ್ಲಿ ಕಾಣಿಸ್ತಾ ಇದ್ವು. ಬಜಾಜು, ಟಿ ವಿ ಎಸ್ ಕಂಪ್ನಿಗಳು ಭಾರತದಲ್ಲಿ ರಾರಾಜಿಸ್ತಾ ಇದ್ವು. ಇದ್ರ ಜೊತೆಗೆ ರಾಯಲ್ ಎನ್ಫೀಲ್ಡು ಮತ್ತು ರಾಜ್ದೂತು ಧೂಳೆಬ್ಬಿಸಿದ್ದೆ. ಒನ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ಸಿ ಸಿವರೆಗಿನ ಇಂಜಿನ್ ಸಾಮರ್ಥ್ಯದ ಬೈಕ್ಗಳಿದ್ವು.